ಏನು ನೂತನ ಪ್ರತಿಭಟನೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಸಾಕಪ್ಪ ಸಾಕು ಕಾಂಗ್ರೆಸ್ ಸರ್ಕಾರ ಸಾಕು ಅಂತಕ್ಕಂಥ ನೂತನ ಅಭಿಯಾನದ ಈ ಒಂದು ಪ್ರತಿಭಟನೆ ಬೆಂಗಳೂರಿನ ರಾಜಧಾನಿಯಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು ಬಹಳ ಸಂತೋಷ ಮತ್ತು ಯಶಸ್ವಿ ಬಹು ಬಹಳ ಯಶಸ್ವಿಯಾಗಿ ಈ ಒಂದು ಕಾರ್ಯಕ್ರಮ ಮೂಡಿ ಬಂದಿದೆ. ಜೆ ಡಿ ಎಸ್ ಎಲ್ಲಿದೆ ಅನ್ನೋ ಅಂತಕ್ಕಂಥ ಪ್ರಶ್ನೆ ಮಾಡ್ತಕ್ಕಂಥ ರಾಜಕಾರಣಿಗಳಿಗೆ ಜೆ ಡಿ ಎಸ್ ಇಲ್ಲಿದೆ ಅಂತಕ್ಕಂಥ ಉತ್ತರವನ್ನ ಇವತ್ತು ಜನರು ಕೊಟ್ಟಿದ್ದಾರೆ. ಜೊತೆಗೆ ಏನಿವತ್ತು ಈ ಒಂದು ಭ್ರಷ್ಟ ಸರ್ಕಾರ ಎರಡು ವರ್ಷಗಳಿಂದ ಐದು ಗ್ಯಾರಂಟಿಗಳ ಮುಖಾಂತರ ಸರ್ಕಾರವನ್ನ ಲೂಟಿ ಮಾಡೋದ್ರ ಜೊತೆಗೆ ರಾಜ್ಯದ ತೆರಿಗೆಯನ್ನ ಜನರ ಮೇಲೆ ಹೆಚ್ಚು ರೀತಿ ವಿಧಿಸಿ ಹಣವನ್ನು ದುರುಪಯೋಗ ಪಡಿಸ್ಕೊಂಡು ಲಂಚದ ಹಗರಣದಲ್ಲಿ ಬಹಳ ವಿಧವಾಗಿ ಹಸ್ತಕ್ಷೇಪವನ್ನು ಮಾಡ್ತಾ ಇರ್ತಕ್ಕಂಥ ಇಂತಹ ಒಂದು ಕೆಟ್ಟ ಸರ್ಕಾರ ಈ ಕರ್ನಾಟಕ ರಾಜ್ಯದ ಆರೂವರೆ ಕೋಟಿ ಮುಗ್ಧ ಜನರಿಗೆ ಬೇಕಾ ಬೇಡವಾ ಅಂತಕ್ಕಂಥ ನಿರ್ಧಾರ ತಗೊಳ್ತಕ್ಕಂಥ ದಿನ ಬಹಳ ದೂರ ಇಲ್ಲ, ಬಹಳ ಹತ್ರ ಇದೆ. ಆ ಬಂತ ಬರ್ತಕ್ಕಂಥ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೂಕ್ತವಾದ ಉತ್ತರವನ್ನ ಕೊಡ್ತಾರೆ. ಏನು ನಮ್ಮ ಮೈತ್ರಿ ಪಕ್ಷ ಬಿಜೆಪಿ ಮತ್ತು ಜೆ ಡಿ ಎಸ್ ಏನಿದೀವಿ, ಅವರು ಒಂಟಿಯಾಗಿ ಹೋರಾಟ ಮಾಡಿದ್ರು, ಜೊತೆಯಾಗಿ ಹೋರಾಟ ಮಾಡಿದ್ರೆ ಕಾಂಗ್ರೆಸ್ನವ್ರಿಗೆ ಇನ್ನೂ ಹೆಚ್ಚಿನ ನಡುಕ ಬರ್ತಾ ಇತ್ತು. ಅವರ ಒಂದು ಮನೋಭಾವ, ಆ ಸ್ವಾರ್ಥತೆ ರಾಜಕೀಯದಲ್ಲಿ ಅತಿಯಾಗಿ ಅವರು ಸ್ವಂತ ನಿರ್ಧಾರದ ಮೇಲೆ ಆ ಪಕ್ಷದಲ್ಲಿ ಒಂದು ಪ್ರತಿಭಟನೆಯನ್ನು ಮಾಡಿದ್ರು. ನಾವು ಸಹ ನಮ್ಮ ಪ್ರತಿಭಟನೆ ರಾಜ್ಯಾದ್ಯಂತ ಏನು ಜಿಲ್ಲೆ ಮಟ್ಟದಲ್ಲಿ ಹಮ್ಮಿಕೊಂಡಿದ್ದೇವೆ, ಅದು ಬಹು ಯಶಸ್ವಿಯಾಗಿದೆ ಅಂತಕ್ಕಂಥದ್ದನ್ನ ಬೀಗ್ತಾ ಇದ್ದಾರೆ. ಅದು ತಪ್ಪು. ಈ ರಾಜ್ಯದಲ್ಲಿ ಜೆ ಡಿ ಎಸ್ ಮತ್ತೆ ಬಿಜೆಪಿ ಮೈತ್ರಿಯಾಗಿ ಹೋದರೆ ಮಾತ್ರ ಕಾಂಗ್ರೆಸ್ ಸರ್ಕಾರವನ್ನ ಮಣಿಸ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನ ಬಿಜೆಪಿ ಮುಖಂಡರು ಮನವರಿಕೆ ಮಾಡ್ಕೋಬೇಕು ಅಂತಕ್ಕಂಥದ್ದು ನನ್ನ ಮನವಿ.
ಓಕೆ, ಈ ಪ್ರತಿಭಟನೆ ಇನ್ನೂ ಎಷ್ಟು ದಿವಸ ಇರುತ್ತೆ ಸರ್?
ಪ್ರತಿಭಟನೆ
ಇನ್ನೂ ಎಷ್ಟು ದಿವಸ ಮಾಡ್ತೀರಾ?
ನಾವು ಜಿಲ್ಲಾ ಮಟ್ಟ ಮತ್ತೆ ತಾಲೂಕು ಮಟ್ಟಗಳಲ್ಲಿ ಹಮ್ಮಿಕೋಬೇಕು ಅಂತಕ್ಕಂಥದ್ದನ್ನ ನಾಯಕರುಗಳು ಈಗಾಗಲೇ ಸೂಚನೆ ಕೊಟ್ಟಿದ್ದಾರೆ. ಜಿಲ್ಲಾ ಮಟ್ಟ ಮತ್ತು ತಾಲೂಕು ಮಟ್ಟದಲ್ಲೂ ಸಹ ನಮ್ಮ ಪಕ್ಷದ ಮುಖಂಡಗಳನ್ನ ಆಹ್ವಾನ ಮಾಡಿ ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡು ಈ ಕೆಟ್ಟ ಕಾಂಗ್ರೆಸ್ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಜನರಿಂದ ಏನು ಆಯ್ಕೆಯಾಗಿ ಸುಳ್ಳು ಭರವಸೆಗಳನ್ನ ಕೊಡೋದ್ರ ಮುಖಾಂತರ ಜನರನ್ನ ತಪ್ಪುದಾರಿಗೆಳೆದಿದ್ದಾರೆ. ಅದನ್ನ ನಮ್ಮ ಮತದಾರರಿಗೆ ಮನವರಿಕೆ ಮಾಡಿಕೊಡ್ಬೇಕು. ಮುಂದೆ ಇಂಥ ಸರ್ಕಾರಕ್ಕೆ, ಇಂಥ ಪಕ್ಷಕ್ಕೆ ಹೆಚ್ಚು ಬೆಂಬಲವನ್ನ ಕೊಡೋದು ಬೇಡ ಅಂತಕ್ಕಂಥ ಮನವಿಯನ್ನ ಮತದಾರರಲ್ಲಿ ಮನವಿ ಮಾಡಲಿಕ್ಕೆ ಪ್ರಯತ್ನವನ್ನ ಮಾಡ್ತೇವೆ. ಖಂಡಿತ ಮುಂದಿನ ಚುನಾವಣೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಗೆ ಕಾಂಗ್ರೆಸ್ ಧೂಳಿಪಟವಾಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳಿ ಬಯಸ್ತೇನೆ.